ಯಾರ್ಯಾರೇ ಎಷ್ಟೇ ಪ್ರಭಾವಶಾಲಿಗಳಾಗಿದ್ರು ದಯಮಾಡಿ ಅವರನ್ನ ಬಂಧಿಸಂತ ಕೆಲಸ ಮಾಡಬೇಕು. ಮತ್ತೆ ಸುರೇಶನ ಕುಟುಂಬನೇ ಇವತ್ತು ಆ ತಾಯಿ 3 ದಿನಗಳಿಂದ ಕೆಲಸಕ್ಕೆ ಹೋಗದೆ ಇರೋದ್ರಿಂದ ಆ ಕುಟುಂಬಕ್ಕೆ ಬೇರೆ ಆಧಾರ ಇಲ್ಲ. ಆಧಾರ ಇರತಕ್ಕಂಥ ಹುಡುಗನನ್ನ ಕಳ್ಕೊಂಡಿದೆ. ಅವರಿಗೆ ಸರ್ಕಾರದಿಂದ ಪರಿಹಾರ ಬರುವಂತ ಕೆಲಸವನ್ನ ಮಾಡಬೇಕು. ಮತ್ತೆ ಇವತ್ತು ಏನು ಆರೋಪಿಗಳು ಅಂತ ಏನು ಹೇಳ್ತಾ ಇದ್ದೀರಾ, ಆರೋಪಿಗಳಾಗಿರ್ತಕ್ಕಂಥ ಅಶೋಕು ಮತ್ತೆ ಶ್ರೀನಿವಾಸರವರನ್ನ ನಮ್ಮ ತಿಪ್ಪೇಸ್ವಾಮಿರವರು, ಅಶೋಕು ಮತ್ತು ಶ್ರೀನಿವಾಸರವರನ್ನ ಆರೋಪಿಗಳಂತ ನಾವೇನು ಹೇಳ್ತಾ ಇದ್ದೀವಿ. ಮತ್ತೆ ರಕ್ಷಣೆ ಏನು ಇವರು ಇನ್ಸ್ಪೆಕ್ಟರ್ ವಿಶ್ವನಾಥ್ ಮಾಡ್ತಾ ಇದ್ದಾರೆ, ಅವರನ್ನ ತಿಪ್ಪೇಸ್ವಾಮಿರವರು ಚಾರ್ಜ್ ಶೀಟ್ ಹಾಕುವಂತ ಸಂದರ್ಭದಲ್ಲಿ 18 ಮತ್ತು 19ನೇ ಸಾಕ್ಷಿಯನ್ನಾಗಿ ಪರಿಗಣಿಸಿದ್ದಾರೆ. ಇದನ್ನ ದಯಮಾಡಿ ರದ್ದುಪಡಿಸಬೇಕು. ಯಾರು ಕೊಲೆ ಮಾಡಿದರೆ ಕೊಲೆಗಾರರನ್ನ ಇವತ್ತು ತಿಪ್ಪೇಸ್ವಾಮಿರವರು ಆಕ್ಸಿಡೆಂಟ್ ಅಲ್ಲಿ ಸಾಕ್ಷಿಗಳನ್ನಾಗಿ ಬಿಂಬಿಸಿದ್ದಾರೆ. ಸಾಕ್ಷಿಗಳನ್ನಾಗಿ ಬಿಂಬಿಸಿರೋದ್ರಿಂದ ಅವರು ಕೋರ್ಟ್ ಅಲ್ಲೂ ಸಹ ಈ ಆಕ್ಸಿಡೆಂಟ್ ಕೇಸು ನಿಂತ್ಕೊಳ್ಳೋದಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಅದರಿಂದ ದಯಮಾಡಿ ಈ ಚಾರ್ಜ್ ಶೀಟ್ ಅನ್ನ ರದ್ದು ಮಾಡಬೇಕು. ಮತ್ತೆ ಈ ಪ್ರಕರಣವನ್ನ ಸಿಒಡಿ ತನಿಖೆಗೆ ಒಪ್ಪಿಸಿ ಆರೋಪಿಗಳು ಎಷ್ಟೇ ಪ್ರಭಾವಶಾಲಿಗಳಾಗಿದ್ರು ಅವರನ್ನ ಬಂಧಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ಯಾರು ಕೊಲೆ ಮಾಡಿದರೆ ಈ ಸಮುದಾಯ ಇವತ್ತು ಸುರೇಶನ ಕುಟುಂಬದ ಬಗ್ಗೆ ಯಾರು ಕೇಳೋರೇ ಇಲ್ಲ. ಇದನ್ನ ನಾವೇನಾದ್ರೂ ಹೋರಾಟಗಾರರು ಕೈಗೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಇವತ್ತು ಈ ತಾಲೂಕಲ್ಲಿ ದಲಿತರ ಮೇಲೆ ಆಗೋ ಸ್ಥಿತಿ ಮುಂದೆ ಬಹಳ ಘೋರವಾಗಿ ಆಗ್ತಾ ಇತ್ತು. ಮತ್ತೆ ಇದರಲ್ಲಿ ಇನ್ನೂ ಒಂದು ಕೇಳಬೇಕಂತ ಹೇಳಿದ್ರೆ ಸಮಾಜ ಕಲ್ಯಾಣ ಇಲಾಖೆ ನಿರಂತರವಾಗಿ DOSP ರವರಿಗೆ ಪತ್ರ ವ್ಯವಹಾರ ಮಾಡ್ತಾನೆ ಇದೆ. ಅದರ ದಾಖಲೆಗಳು ನಾವು ಎಲ್ಲವನ್ನು ತೆಗೆದುಕೊಂಡಿದ್ದೀರಿ. ಆದ್ರೆ ಎಲ್ಲೂ ಸಹ ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಕಿಂಚತ್ತು ಮಾಹಿತಿಯನ್ನ ಪೊಲೀಸ್ ಇಲಾಖೆ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ನಮ್ಮ ಬದುಕು ಮತ್ತು ನಮ್ಮನ್ನ ಅಭಿವೃದ್ಧಿ ಪಡಿಸಬೇಕಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಗೂ ಸಹ ಮರೆಮಾಚಿರ್ತಕ್ಕಂಥದ್ರನ್ನ ನೋಡಿದ್ರೆ ಇದರ ಹಿಂದೆ ಬಹಳ ಹುನ್ನಾರ ಇದೆ. ಇದರ ಹಿಂದೆಗಡೆ ವಿಶ್ವನಾಥ್ರವರ ಕೈ ಬಹಳಷ್ಟು ಕೆಲಸ ಮಾಡ್ತಾ ಇದೆ. ಹಂಗಾಗಿ ವಿಶ್ವನಾಥ್ರವರ ಮೇಲೆ ಸೂಕ್ತ ಕಾನೂನುಗಳನ್ನ ತರಬೇಕು, ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕು, ಅವರನ್ನ ಮುಂಪೂರ್ ಪರೀಕ್ಷೆಗೆ ಒಳಪಡಿಸಬೇಕು. ಮತ್ತೆ ಅವರ ಮೇಲೆ ಅಟ್ರಾಸಿಟಿ ದೂರನ್ನ ತಾವು ದಯಮಾಡಿ ದಾಖಲಿಸಲೇಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ದಯಮಾಡಿ ನಮ್ಮ ಶಾಸಕರು ಇದರ ಪರವಾಗಿ ಸುಮಾರು ನಮ್ಮನ್ನ ಅನೇಕ ಸಾರಿ ಚರ್ಚೆ ಮಾಡಿದ್ರ ಬಗ್ಗೆ ಏನಾಗಿದೆ ಅಂತ ಕೇಳಿದ್ದಾರೆ. ಮತ್ತೆ ಮಾನ್ಯ ಗೃಹ ಸಚಿವರಿಗೂ ಸಹ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದರ ಪರವಾಗಿದ್ದಾರೆ. ಅವರು ಸಹ ಇವತ್ತು ಅಧಿವೇಶನ ನಡೀತಾ ಇದೆ, ದಯಮಾಡಿ ಅಧಿವೇಶನದಲ್ಲಿ ಮಾತಾಡಿ ಸಿಒಡಿ ಒಪ್ಪಿಸುವಂತ ಕೆಲಸ ಮಾಡಬೇಕು ಅಂತ ತಾಲೂಕಿನ ಜನರ ಪರವಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಏನು ನಮ್ಮ ದಲಿತ ಯುವಕ ದಾಸನಪುರದ ಸುರೇಶ್ರ ಕೊಲೆ ಪ್ರಕರಣದಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಅದಕ್ಕೋಸ್ಕರ ಇದರ ತನಿಖೆಯನ್ನ ಸಿಒಡಿಗೆ ಒಪ್ಪಿಸಬೇಕು ಅಂತೇಳಿ ತಾವೆಲ್ಲ ಏನು ಇವತ್ತು ಮನವಿ ಮಾಡಿ ಇವತ್ತು ತಾವೆಲ್ಲರೂ ಕೂಡ ಏನು ಧರಣಿ ಮಾಡ್ತಾ ಇದ್ದೀರಾ. ಈಗಾಗಲೇ ನಾನು ಕೂಡ ಮಾನ್ಯ ಗೃಹ ಸಚಿವರನ್ನ ನಮ್ಮ ಮುಖಂಡರುಗಳ ಜೊತೆಯಲ್ಲೇ ಕೂಡ ಭೇಟಿ ಮಾಡಿ ಇದು ಕೂಡಲೇ ಇದನ್ನು ಸಿಒಡಿಗೆ ಒಪ್ಪಿಸಬೇಕು ಅಂತೇಳಿ ಕೂಡ ಮನವಿ ಮಾಡಿದ್ವಿ. ಅವರು ಸಂಬಂಧಪಟ್ಟಂಥ SP ಅವರಿಗೆ ಆ ಸಂದರ್ಭದಲ್ಲಿ ಒಂದು ಪತ್ರವನ್ನು ಕೊಟ್ಟು ಇದನ್ನು ಸಂಪೂರ್ಣವಾಗಿ ತನಿಖೆ ಮಾಡಿ ನ್ಯಾಯ ಕೊಡಿಸಬೇಕು ಅಂತೇಳಿ ಅವರು ಕೂಡ ಮಾಡಿದರು. ಆದರೂ ಕೂಡ ಇದರಲ್ಲಿ ಯಾವುದೋ ರೀತಿಯಲ್ಲಿ ಇದು ಏನು ಒತ್ತಡಕ್ಕೆ ಒಳಗಾಗಿ ಇದಾಗಿದೆ ಅಂತೇಳಿ ತಮ್ಮ ಒಂದು ಅಂಶ ಏನಿದೆ ಅದನ್ನು ಪರಿಹರಿಸುವಂಥ ಒಂದು ನಿಟ್ಟಿನಲ್ಲಿ ನಾನು ಕೂಡ ನಿಮ್ಮ ಮುಖಂಡರುಗಳೆಲ್ಲರೂ ಕೂಡ ಒಂದಷ್ಟು ಜನ, ಒಂದು 10-20 ಜನ ಬನ್ನಿ, ನಾನು ಮತ್ತೊಮ್ಮೆ ಗೃಹ ಸಚಿವರನ್ನು ಭೇಟಿ ಮಾಡಿ ಅವರಿಗೆ ನಾನು ಕೂಡ ಪತ್ರವನ್ನು ಕೊಟ್ಟು ಈ ಒಂದು ಸುರೇಶ್ನ ಒಂದು ಪ್ರಕರಣವನ್ನು ಸಿಒಡಿಗೆ ವಹಿಸುವಂಥ ಒಂದು ಪ್ರಯತ್ನವನ್ನು ನಾವು ನಿಮ್ಮ ಜೊತೆಯಲ್ಲಿ ಸೇರಿ ಮಾಡ್ತೇವೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಇವಾಗ 3 ದಿವಸನ ತಾವೆಲ್ಲರೂ ಕೂಡ ಧರಣಿ ಮಾಡ್ತಾ ಇದ್ದೀರಿ. ಇವತ್ತು ನ್ಯಾಯಯುತವಾದಂಥ ಒಂದು ಧರಣಿ ತಾವೇನು ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮ್ಮ ಜೊತೆಯಲ್ಲಿ ನಾವು ಕೂಡ ಇದ್ದೇವೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಒಂದು ತಮ್ಮ ಬೇಡಿಕೆಗಳೇನಿದ್ದಾವೆ ಅವೆಲ್ಲನೂ ಕೂಡ ನಾವು ನೇರವಾಗಿ ತಮ್ಮ ಬೇಡಿಕೆಗಳು ಒಂದು 3 ಬೇಡಿಕೆಗಳೇನಿದ್ದಾವೆ, 3 ಬೇಡಿಕೆಗಳಲ್ಲಿ 3 ಬೇಡಿಕೆಗಳನ್ನು ಇವತ್ತು ತಾವು ನಿಮ್ಮ ಜೊತೆಯಲ್ಲೇ ನಾನು ಕೂಡ ಮಾನ್ಯ ಗೃಹ ಸಚಿವರನ್ನ ಭೇಟಿ ಮಾಡಿ ನಿಮಗೆಲ್ಲರೂ ಕೂಡ ಈ ಒಂದು ರೀತಿಯಲ್ಲಿ ಈ ಒಂದು ಪ್ರಕರಣದಲ್ಲಿ ನ್ಯಾಯ ಕೊಡಿಸುವಂಥ ಕೆಲಸವನ್ನ ನಾವು ಕೂಡ ಸೇರಿ ನೀವೆಲ್ಲರೂ ಕೂಡ ಸೇರಿ ಮಾಡೋಣ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಇವತ್ತೇನು ಧರಣಿ ತಾವೆಲ್ಲರೂ ಕೂಡ ಮಾಡಿದ್ದಾರೆ, ಇದನ್ನ ಕೈ ಬಿಟ್ಟು ನಮ್ಮ ಜೊತೆಯಲ್ಲಿ ತಾವೆಲ್ಲರೂ ಕೂಡ ಗೃಹ ಸಚಿವರ ಹತ್ರ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಕಲಾಪದಲ್ಲಿ ಪ್ರಕರಣವು ಚರ್ಚೆಯಾಗಲೇಬೇಕು, ಚರ್ಚೆಯಾಗಲೇಬೇಕು.
ದಾಸನಪುರ ಸುರೇಶ್ನ ಅಕಾಲಿಕ ಸಾವು ಬಹಳ ದುರಂತ ಇದೆ. ನಾನು ನೋಡ್ತಿದ್ದೇನೆ ಫೋಟೋ ಎಷ್ಟು ಆಕ್ಟಿವ್ ಆ್ಯಂಡ್ ಸ್ಮೈಲಿಂಗ್ ನೆಗೆಟಿವ್ ಆಗಿದೆ ಅಂತ. ಮತ್ತು ಈಗ ಮೊನ್ನೆ MLA ಸಾಹೇಬರು ತಮ್ಮ ಎಲ್ಲ ಮನವಿಗಳನ್ನು ಪರಿಗಣನೆ ಮಾಡಿ ಈಗಲೇ ಸರ್ಕಾರದ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಇದು ಈಗಾಗಲೇ ನವೆಂಬರ್ 21ಕ್ಕಾಗಿದೆ. ಆನಂತರ ಸಹಿತ ಒಳ್ಳೊಳ್ಳೆ ಆಫೀಸರ್ಸ್ ಇದ್ದರು, ಸ್ವಲ್ಪ ವಿಳಂಬ ಆಗಿದೆ. ಒಂದು, ನಾವು COD ತನಿಖೆಗೆ ಈಗಾಗಲೇ ಸರ್ಕಾರದ ಗಮನಕ್ಕೂ ಹೋಗಿದೆ, ಆದೇಶ ಆಗಬೇಕಷ್ಟೇ. COD ತನಿಖೆ ಎಷ್ಟು ವರ್ಷ ಆದ ನಂತರವೂ ತಾವು ಆಗಿರುವಂಥದ್ದು ತಮ್ಮ ಗಮನದಲ್ಲಿದೆ, ಎಲ್ಲರಿಗೂ ತಗೊಳ್ತಾರೆ, ಸರ್ಕಾರ ಆದೇಶ ಮಾಡ್ತದೆ. ಈಗ ಸಾಹೇಬರು ಅದನ್ನು ಹೇಳಿದ್ದ HM ಸಾಹೇಬ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದರ ಪೂರ್ಣ ವಿವರವನ್ನು ನಾವು CIDಗೆ ಕಳಿಸಬೇಕಂತೆಲ್ಲ ವರದಿಯನ್ನು ಕಡತವನ್ನು ನಾವು ಕಳಿಸ್ತೀವಿ. ಇದು ಈಗೇನಿಲ್ಲಿ ವರದಿ ಕೊಟ್ಟಿದ್ದಾರೆ, this is not final, ಅದು ಫೈನಲ್ ಅಲ್ಲ. CODಗೆ ಹೋದರೆ ಮತ್ತೆ ಮೊದಲಿಂದ ಪ್ರತಿಯೊಂದು ಹಂತವನ್ನು ಇಂಚಿಂಚಾಗಿ ಬಹಳ ಡೀಟೇಲ್ ಆಗಿ ಒಬ್ಬ SP rank ಅಧಿಕಾರಿಯಲ್ಲಿ ತನಿಖೆ ಮಾಡ್ತಾರೆ. ಅಲ್ಲಿ DG head of the state ಇರ್ತಾರೆ. ಹಂಗಾಗಿ ನಾವು ತಕ್ಷಣ MLA ಸಾಹೇಬರು ಈಗ ಮಾತಾಡ್ತೀನಿ ಅಂತ ಹೇಳಿದರೆ ನಾವು ಅದನ್ನು ವರದಿ ಎಲ್ಲ ನಾವು ರೆಡಿ ಮಾಡ್ಕೋತೀವಿ. ಮತ್ತೇನು ಸುರೇಶ್ ಅವರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಖಂಡಿತ ನಾವು ಸೂಕ್ತ ಒಂದು ನ್ಯಾಯವನ್ನು ದೊರಕಿಸಿಕೊಳ್ಳಲು ಪ್ರಯತ್ನ ಮಾಡ್ತೇವೆ. ನಾವೆಲ್ಲ ನಿಮ್ಮೊಂದಿಗೆ ಇಲಾಖೆ ಇರ್ತದೆ. ಮತ್ತು ಯಾರೇ ತಪ್ಪು ಮಾಡಿದ್ರು ಇಲಾಖೆ ಕಠಿಣ ಶಿಕ್ಷೆ ತಗೊಳ್ತದೆ, ಕ್ರಮ ತಗೊಳ್ತದೆ ಕಾನೂನನ್ವಯ ಅನ್ನೋದನ್ನು ತಮ್ಮ ಮಾತಿಗೆ ನಾನು ಗಮನಕ್ಕೆ ತರ್ತೇನೆ.
ಎಷ್ಟು ದಿವಸದಲ್ಲಿ ನನಗೊಂದು ಕಾಪಿ ಬೇಕು, ಅವ್ರ ಹತ್ರ ಮಾತಾಡೋದು ಬೇಕಲ್ಲ.
Today is Thursday, by Monday ತಮಗೊಂದು ರಿಪೋರ್ಟ್ ಕೊಡ್ತೀವಿ ಸರ್. ಬೈ ಟ್ಯೂಸ್ಡೇ ರಿಪೋರ್ಟ್ ಕೊಡ್ತೀವಿ.
ಕೊಡಿ. ನೀವು ಕೊಟ್ಟ ಮೇಲೆ ನಾವು HM ಹತ್ರ ಹೋಗ್ತೀವಿ.
ಹಾಂ, ಜಸ್ಟ್ ಟ್ಯೂಸ್ಡೇ ರಿಪೋರ್ಟ್ ಕೊಡ್ತೀವಿ ನಾವು. ಈಗ ಲಾಸ್ಟ್ ತನಿಖೆ ಬಂದಾಗಲೇ SP ಸಾಹೇಬರು ಅದನ್ನು ಗಮನಕ್ಕೆ ತಂದಿದ್ದಾರೆ, ಈ ಥರ ಅದನ್ನು ಕೊಡೋಣ, ಅವರ ಡಿಮ್ಯಾಂಡ್ ಜಾಸ್ತಿ ಇದೆ ಅಂತೇಳಿ. ಈಗ ನಾನು ಮಂಗಳವಾರದಷ್ಟೊತ್ತಿಗೆ ತಮ್ಮ ವರದಿ ರೆಡಿ ಮಾಡ್ತೀನಿ. ಅದನ್ನು ತಾವು HM ಸಾಹೇಬ್ರ ಗಮನಕ್ಕೆ ತಂದರೆ ಅದು ಒಂದು 2-3 ಡೇಸಲ್ಲಿ ಅಲ್ಲಿಗೆ ಹೋಗ್ತದೆ.
ತಾವು ಇವತ್ತೇನು ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದರೆ ಆ ರಿಪೋರ್ಟ್ನ ನನಗೊಂದು ಕಾಪಿ ಕೊಡಿ. ಮತ್ತು ಈ ಮುಖಂಡರುಗಳೆಲ್ಲರೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗಿ HM ಹತ್ರ ಡಿಸ್ಕಷನ್ ಮಾಡಿ ಅದ್ರ ಬಗ್ಗೆ ಒಂದು ನಿರ್ಧಾರ ಮಾಡೋಣ.
ಸರ್, ಖಂಡಿತ ಅದನ್ನು ಆದಷ್ಟು ಶೀಘ್ರ ಅದನ್ನು ಮಾಡಿಕೊಡ್ತೀವಿ.
ನೊಂದ ಕುಟುಂಬಕ್ಕೆ ಪರಿಹಾರ ನೀಡಲೇಬೇಕು.
ತಾವೆಲ್ಲ ಸಹಕಾರ ಮಾಡಿ.
ನೊಂದ ಕುಟುಂಬಕ್ಕೆ ಪರಿಹಾರ ನೀಡಲೇಬೇಕು. ನೊಂದ ಕುಟುಂಬಕ್ಕೆ ಪರಿಹಾರ ನೀಡಲೇಬೇಕು.
ಬಂಧುಗಳೇ, ಮನವಿ ಪತ್ರ. ಮನವಿ ಪತ್ರ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು. ವಿಷಯ: ದಿನಾಂಕ 11-3-2025ರಿಂದ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ದಲಿತ ಯುವಕ ದಾಸನಪುರ ಸುರೇಶ್ ಅವರ ಕೊಲೆ ಪ್ರಕರಣದಲ್ಲಿ ಪೊಲೀಸರು ವಿಫಲರಾಗಿರುವುದರಿಂದ ಸಿಐಡಿ ತನಿಖೆಗೆ ಒಪ್ಪಿಸಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸುವಂತೆ ಒತ್ತಾಯಿಸಿ ಅಹೋರಾತ್ರಿ ಧರಣಿ ಕಾರ್ಯಕ್ರಮದ ಮನವಿ ಪತ್ರ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 5-11-2024ರಂದು ಆನೇಕಲ್ ತಾಲೂಕು ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯ ದಾಸನಪುರ ಗ್ರಾಮದಲ್ಲಿ ದಲಿತ ಸಮುದಾಯದ ವೆಂಕಟೇಶಪ್ಪ ಮತ್ತು ತಿಮ್ಮಕ್ಕ ಅವರ ಒಬ್ಬನೇ ಮಗನಾದ ಸುಮಾರು 21 ವರ್ಷದ ಸುರೇಶರವರ ಕೊಲೆ ಪ್ರಕರಣವನ್ನು ಅತ್ತಿಬೆಲೆ ಪೊಲೀಸ್ ಠಾಣೆಯ ಅಂದಿನ ಇನ್ಸ್ಪೆಕ್ಟರ್ ಆದಂತಹ ವಿಶ್ವನಾಥ್ ಮತ್ತು ಪೊಲೀಸ್ ಪೇದೆಗಳಾದ ಪ್ರಕಾಶ್, ಅರುಣ್ ಮತ್ತು ನಾಗರಾಜ್ರವರುಗಳು ನಿರ್ಲಕ್ಷಿಸಿ ಯಾವುದೇ ಪ್ರಾಥಮಿಕ ತನಿಖೆಯನ್ನು ಮಾಡದೆ ಪ್ರಕರಣವನ್ನು ದಿಕ್ಕು ತಪ್ಪಿಸಿ ನಕಲಿ ಸಾಕ್ಷಿಗಳನ್ನು ಸೃಷ್ಟಿಸಲು ಯತ್ನಿಸಿ ಅಸಲಿ ಸಾಕ್ಷಿದಾರರಿಗೆ ಚಿತ್ರಹಿಂಸೆ ನೀಡಿದ್ದಾರೆ ಮತ್ತು 2021ರಿಂದ 2025ರವರೆಗೆ ಯಾವುದೇ ರೀತಿಯ ಕೊಲೆಯಾದ ಸುರೇಶನ ಪ್ರಕರಣದಲ್ಲಿ ಕಾನೂನುಬದ್ಧ ಕ್ರಮ ಜರುಗಿಸದೆ ಆರೋಪಿಗಳೊಂದಿಗೆ ಶಾಮೀಲಾಗಿ ಕೊಲೆ ಪ್ರಕರಣವನ್ನು ಅಪಘಾತವೆಂದು ದೋಷಾರೋಪ ಪಟ್ಟಿ ಸಲ್ಲಿಸುತ್ತಿರುವ ದಲಿತ ಯುವಕ ದಾಸನಪುರ ಸುರೇಶ್ ಅವರ ಕೊಲೆ ಪ್ರಕರಣದಲ್ಲಿ ಪೊಲೀಸರು ವಿಫಲರಾಗಿರುವುದರಿಂದ ಸಿಐಡಿ ತನಿಖೆಗೆ ಒಪ್ಪಿಸಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸುವಂತೆ ಅಹೋರಾತ್ರಿ ಧರಣಿ ಕಾರ್ಯಕ್ರಮದ ಮೂಲಕ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು, ಕರ್ನಾಟಕ ಸರ್ಕಾರ ಅವರಿಗೆ ಈ ಕೆಳಕಂಡ ಹಕ್ಕೊತ್ತಾಯಗಳನ್ನು ಈ ಕೂಡಲೇ ಈಡೇರಿಸುವಂತೆ ಒತ್ತಾಯಿಸಿ ಅಹೋರಾತ್ರಿ ಧರಣಿ ಕಾರ್ಯಕ್ರಮದ ಮೂಲಕ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರ ಮುಖೇನ ನೀಡುತ್ತಿರುವ ಮನವಿ ಪತ್ರ. ಹಕ್ಕೊತ್ತಾಯಗಳು: 1, ದಲಿತ ಯುವಕ ದಾಸನಪುರ ಸುರೇಶ್ ಅವರ ಕೊಲೆ ಪ್ರಕರಣದಲ್ಲಿ ಪೊಲೀಸರು ತನಿಖೆ ಮಾಡುವುದರಲ್ಲಿ ವಿಫಲವಾಗಿರುವುದರಿಂದ ಸಿಐಡಿ ತನಿಖೆಗೆ ಒಪ್ಪಿಸಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸಬೇಕು ಮತ್ತು ಮೃತ ಸುರೇಶನ ಕುಟುಂಬದ ಒಬ್ಬ ಸದಸ್ಯರಿಗೆ ಸರ್ಕಾರಿ ಉದ್ಯೋಗ ಮತ್ತು ಪರಿಹಾರ ನೀಡಬೇಕು. 2, ದಾಸನಪುರ ಸುರೇಶ್ ಅವರ ಕೊಲೆ ಪ್ರಕರಣವನ್ನು ಮೇಲಧಿಕಾರಿಗಳು ಮತ್ತು ವಿಧಿವಿಜ್ಞಾನ ತಂಡಕ್ಕೆ ತಿಳಿಸದೆ ಅಪರಾಧಿಗಳೊಂದಿಗೆ ಶಾಮೀಲಾಗಿ ಮುಖ್ಯ ಸಾಕ್ಷಿಗಳನ್ನು ನಾಶಪಡಿಸಿರುವ ಇನ್ಸ್ಪೆಕ್ಟರ್ ವಿಶ್ವನಾಥ್ ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಸೇವೆಯಿಂದ ಅಮಾನತು ಮಾಡಿ ಈ ಕೂಡಲೇ ಬಂಧಿಸಬೇಕು. ದಲಿತ ಯುವಕ ದಾಸನಪುರ ಸುರೇಶ್ ಅವರ ಕೊಲೆ ಪ್ರಕರಣದ ಮುಖ್ಯ ಸಾಕ್ಷಿ ಸವರ್ಣೀಯ ಸಮುದಾಯದ ಶಶಿಕುಮಾರ್ ಅವರಿಗೆ ಪ್ರಾಣ ಬೆದರಿಕೆ ಒಡ್ಡಿ ಅಧಿಕಾರಿಗಳೊಂದಿಗೆ ತಪ್ಪು ಮಾಹಿತಿ ನೀಡಿ ಕೊಲೆ ಪ್ರಕರಣವನ್ನು ತಿರುಚಿರುವ ಪೇದೆಗಳಾದ ಅರುಣ್ ಪ್ರಕಾಶ್ ಮತ್ತು ನಾಗರಾಜರವರ ಮೇಲೆ ದೂರು ದಾಖಲಿಸಿ ಸೇವೆಯಿಂದ ಅಮಾನತು ಮಾಡಬೇಕು. 4, ಸುರೇಶ್ ಕೊಲೆ ಪ್ರಕರಣ ನಡೆದ 4 ವರ್ಷಗಳ ನಂತರ ಒತ್ತಾಯಪೂರ್ವಕವಾಗಿ ಕ್ಯಾಂಟರ್ ವಾಹನವನ್ನು ಆನೇಕಲ್ ಠಾಣೆಗೆ ತರಿಸಿಕೊಂಡು ವಾಹನದ ಮಾಲೀಕ ಮತ್ತು ಡ್ರೈವರ್ ಮಾದೇಶ್ ರವರಿಗೆ ಚಿತ್ರಹಿಂಸೆ ನೀಡಿ ಒತ್ತಾಯಪೂರ್ವಕವಾಗಿ ವಾಹನ ಚಾಲಕ ಮತ್ತು ಅಪಘಾತ ಪ್ರಕರಣವನ್ನು ದಾಖಲಿಸಿ ಕೊಲೆ ಪ್ರಕರಣವನ್ನು ದಿಕ್ಕು ತಪ್ಪಿಸಿರುವ ಆನೇಕಲ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಮತ್ತು ಡಿವೈಎಸ್ಪಿ ಮೋಹನ್ ಕುಮಾರ್ ಅವರನ್ನು ಕಾನೂನು ದುರ್ಬಳಕೆ ಮಾಡಿಕೊಂಡಿರುವ ಇವರುಗಳ ಮೇಲೆ ಪ್ರಕರಣ ದಾಖಲಿಸಿ ಈ ಕೂಡಲೇ ವಿಶೇಷ ತನಿಖೆಯನ್ನು ಮಾಡಿ ಸೇವೆಯಿಂದ ವಜಾ ಮಾಡಬೇಕು. 5, ಆನೇಕಲ್ ತಾಲೂಕಿನ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ 10 ವರ್ಷಕ್ಕೂ ಮೇಲ್ಪಟ್ಟು ಒಂದೇ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಪೇದೆಗಳನ್ನು ಮತ್ತು ಅಧಿಕಾರಿಗಳನ್ನು ಈ ಕೂಡಲೇ ತಾಲೂಕಿನಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು. 6, ತಾಲೂಕಿನಾದ್ಯಂತ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಜಾತಿ ನಿಂದನೆ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಮತ್ತು ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ದೂರು ದಾಖಲಿಸುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ನಾಗರಾಜ್ ಸರ್ ಅವರು ನಮ್ಮ ತಾಲೂಕಲ್ಲಿ ಆನೆಕಲ್ ಟೌನಲ್ಲಿ ಕೆಲಸ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದ್ದಾಗ ಪ್ರಾಮಾಣಿಕವಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ರು. ನಾವೇನಾದ್ರೂ ಸಂಘಟನೆಗಳಲ್ಲಿ ಏನಾನು ಯಾವ್ದು ಹೋರಾಟ ಮಾಡಿದ್ರೆ ಯಾಕಪ್ಪ ಹೋರಾಟ ಮಾಡಿಲ್ಲ ಅಂತ ಯಾವ್ದಾರ ವಿಚಾರಗಳಲ್ಲಿ ಮಾಡ್ತಾ ಇದ್ರು ಅಂತ ನಮ್ಗೆ ಸಾಥ್ ಕೊಡ್ತಾ ಇದ್ದರು ನಾಗರಾಜ್ ಸರ್ ಅವರು. ಅವ್ರ ಮುಖೇನ ಇವತ್ತು ನಾವು ಒತ್ತಾಯ ಏನ್ ಮಾಡ್ತಾ ಇದೀವಿ ಅಂದ್ರೆ, ಅವರೇ ಅಡಿಷನಲ್ SP ಆಗಿ ಬಂದಿರೋದು ತಿಪ್ಪೇಸ್ವಾಮಿಗಳು, ಮೋಹನ್ ಕುಮಾರ್, ಅವ್ರಿಗೆ ಏನಾನ ನೈತಿಕತೆ ಇದ್ರೆ ಅವರೇ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂತ ಹೇಳಿದ್ರೆ 5 ದಿವಸದ ಹಿಂದೆ 3 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಆದಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರಪ್ಪ ಕೂದಲು ಮಾರ್ಕೊಂಡ್ ತಿನ್ನೋರು ಬಿದಿರ್ಗೆನಲ್ಲಿ, ಅವ್ರ ಹತ್ರ ಗಾಡಿನ ಅಡ ಇಟ್ಬಿಟ್ಟು 12,000 ರೂಪಾಯಿ ತಗೊಂಡಿದ್ದಾರೆ ಸರ್. ದಯಮಾಡಿ ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಅನೇ ತಗೊಂಡಿದ್ದಾರೆ. ಇಂಥಾದ್ರು ಆಮೇಲೆ ನಮ್ಮ ಪುರಸಭೆ ಸದಸ್ಯರು ಗಂಡ ಹೆಂಡತಿ ಗಂಡ ತಂದೆ ಜಗಳಕ್ಕೆ ಹೋದಾಗ ಅವ್ರನ್ನ ರಾಜಿ ಮಾಡೋದಕ್ಕೆ 50,000 ರೂಪಾಯಿ ತಗೊಂಡಿದ್ದಾರೆ. ಇಂಥದ್ದು ಅನೇಕ ನಮ್ಮ ಸ್ಥಾನಗಳಲ್ಲಿ ನಡೀತಾ ಐತೆ. ನಾನು ಉದಾಹರಣೆಗೆ ಇಟ್ಕೊಂಡಿದ್ದೀವಿ, ಬೇಜಾನಿದೆ. ನಮ್ಮ ತಿಪ್ಪೇಸ್ವಾಮಿಗಳು ಇಷ್ಟೆಲ್ಲ ಇದ್ರೂನು ನಮ್ಮ ದಾಸರಪುರ ಸುರೇಶನ ತಿರ್ಚಿರೋದ್ರೂ ಇವರೇ ಕಾರಣಕರ್ತರು. ಅವರಾಗೆ ವೈಯಕ್ತಿಕವಾಗಿ ಅವರು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬಿಟ್ರೆ ಒಳ್ಳೇದಂತ ಈ ಸಂದರ್ಭದಲ್ಲಿ ಹೇಳ್ತಾನೆ. ಜೈ ಭೀಮ್.
ಆಯ್ತು, ಆಯ್ತಾಯ್ತು, ಬನ್ನಿ.
ದಯವಿಟ್ಟು ಕಾರ್ಯಕರ್ತರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಯಾರು ಎದ್ದೋಗ್ಬೇಡ್ರಿ, ದಯವಿಟ್ಟು ಕೂತ್ಕೊಳ್ಳಿ, ಯಾರು ಎದ್ದೋಗ್ಬೇಡ್ರಿ, ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ಳಿ.
ಆಯ್ತಾಯ್ತು, ನಾವು ಕೊಟ್ಬಿಡ್ತೀವಿ.
ಇದಾಗಿ ಅಡಿಷನಲ್ SP ಅವರು ನಾಗರಾಜ್ ಅವರು ವರದಿಯನ್ನ ಕೊಡ್ಲಿ, ಫಸ್ಟ್ ಸರ್ಕಾರಕ್ಕೆ ಕೊಡ್ಲಿ, ಮತ್ತೆ ನಮಗೊಂದು ಕಾಪಿ ಕೊಡ್ಲಿ. ಆ ವರದಿ ಎಲ್ಲ ತಯಾರಾಗಿ ಅವ್ರು ವರದಿ ಕೊಟ್ಟಿದ್ದಾದ್ಮೇಲೆ ನಾವು ಅದನ್ನ ಪರಿಶೀಲನೆ ಮಾಡಿ ನೋಡಿ ಆಮೇಲೆ ಮತ್ತೆ ಹೋಮ್ ಮಿನಿಸ್ಟರ್ ಕರ್ಕೊಂಡು ಹೋಗೋಣ. ಅದು ಸಮಯ ಬೇಕಾಗ್ತದೆ ವರದಿ ತಯಾರು ಮಾಡೋದಕ್ಕೆ, ಹೆಂಗಂದ್ರೆ ಹೆಂಗ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಮನೆಗೂ ನಮಗೂ ಸಮಸ್ಯೆ ಆಗ್ಬೋದು. ಅದರಿಂದ
ಮಾತಾಡಿದೆ ನನಗೆ ಸಿಐಡಿ ತನಿಖೆಗೆ ನಾನು ಅದನ್ನ ಕರ್ಕೊಂಡೋಗಿ ನಾಯಕರನ್ನ ಕರ್ಕೊಂಡೋಗಿ ಭೇಟಿ ಮಾಡಿಸ್ತೀನಿ ಅಂತ. ಆದಷ್ಟು ಶೀಘ್ರದಲ್ಲೇ ಅದನ್ನು ತಾವು ಮಾಡಿ ಈ ಒಂದು ಕೊಲೆಯ ಹಿಂದೆ ಯಾವ ಕಾಣದ ಶಕ್ತಿಗಳಿದ್ದಾರೆ ಅದನ್ನ ದಯವಿಟ್ಟು ಪತ್ತೆ ಹಚ್ಚಿ ಸಿಒಡಿ ಮುಖಾಂತರ ಈ ಏನ್ ಅನ್ಯಾಯವಾದಂತಹ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕಂತ ನಾನು ಶಾಸಕರಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಾಗೆ ಈ ಒಂದು ನಮ್ಮ ನಾಯಕರಲ್ಲಿ ನಾನು ಕೇಳ್ಕೊಳೋದೊಂದು, ಇದಕ್ಕೊಂದು ಕಾಲಮಿತಿಯನ್ನ ಒಳಪಡಿಸಿ 4 ವರ್ಷದಿಂದ ಇದು ಹೋರಾಟ ಮಾಡ್ತಾ ಇರೋದು. 4 ವರ್ಷ ಹೋರಾಟ ಮಾಡಿದ್ರು ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇನ್ನು ಯಾವ ಮಟ್ಟದಲ್ಲಿ ನೀವು ಹೋರಾಟ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡಿ ಮುಂದೆ ನಿರ್ಧಾರ ತಗೊಳ್ಬೇಕು. ಎಲ್ರು ನಾನು ಸೇರಿದಂತೆ ಎಲ್ರು ಒಂದು ನಿರ್ಧಾರ ತಗೊಳ್ಳೋಣ. ಇದೇನಾದ್ರೂ ಈ ದಿನ ಕೊಟ್ಟಂತ ಅವ್ರ ಭರವಸೆ ಈಡೇರಿಸಿಲ್ದಂತೆ ನಮ್ಗೆ ನ್ಯಾಯ ಸಿಕ್ಕಿದ ಪಕ್ಷದಲ್ಲಿ ಉಗ್ರವಾದ ಹೋರಾಟ ನಂಬ್ಕೊಂಡ್ರೆ 3 ದಿವಸದಿಂದ ಕೂತಿದ್ದೀರಿ ಇಲ್ಲಿ, ಒಂದ್ ತಿಂಗಳಾದ್ರೂ ಕುತ್ಕೊಳ್ಳೋಣ, ಒಂದ್ ನ್ಯಾಯ ಸಿಗೋರು ನೆಕ್ಸ್ಟ್ ಇದೇನೋ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಶಾಶ್ವತವಾಗಿ ಇಲ್ಲೇ ಕುತ್ಕೊಂಡು ನ್ಯಾಯ ಸಿಗೋವರೆಗೂ ಕುತ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ನಮ್ಮ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಕ್ಕೂಟದ ವತಿಯಿಂದ ಇವತ್ತು ದಲಿತ ಯುವಕ ದಾಸನಪುರ ಸುರೇಶ್ ಕೊಲೆಯಾಗಿದೆ. ಅದು ಸುಮಾರು ದಿನಗಳೇ ಕಳೆದೋಗಿದೆ. ಯಾವತ್ತು ಅಂತೇಳಿದ್ರೆ 24/11/2023 ಇವತ್ತು ಆಗಿರ್ತಕ್ಕಂಥದ್ದು, 5/11/2021ರಂದು. ಆದರೂ ಕೂಡ ಅವರೆಲ್ಲನೂ ಕೂಡ ಇದನ್ನು ಕೊಲೆ ಅನ್ನುವಂಥದ್ದು ಅವರ ಒಂದು ಸಂಶಯ ಇದೆ. ಆದ್ದರಿಂದ ಅದನ್ನು ಎಲ್ಲರೂ ಕೂಡ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಈ ಒಂದು ದಲಿತ ಯುವಕರ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕು ಮತ್ತು ಅದನ್ನು ಸಿಒಡಿಗೆ ವಹಿಸ್ಕೊಡ್ಬೇಕು ಅಂತೇಳಿ ಇವರು ಒತ್ತಾಯವನ್ನು ಮಾಡಿದ್ದಾರೆ. ಈಗ ನಮ್ಮ ಅಡಿಷ್ನಲ್ SP Nagaraj ಅವರು ಬಂದಿದ್ದಾರೆ. ಅವರು ಇವತ್ತು ವರದಿಯನ್ನು ಸರ್ಕಾರಕ್ಕೆ ಕಳಿಸ್ತೀವಿ, ಸಿಒಡಿ ತನಿಖೆ ಆಗಬೇಕು ಅಂತೇಳಿ ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ಮಾನ್ಯ ಗೃಹ ಸಚಿವರ ಹತ್ರ ಆ ವರದಿಯನ್ನು ತಗೊಂಡು ನಮ್ಮ ಎಲ್ಲ ಮುಖಂಡರನ್ನು ಕರ್ಕೊಂಡು ಆ ವರದಿಯನ್ನು ತಗೊಂಡು ನಾವು ಗೃಹ ಸಚಿವರನ್ನು ಭೇಟಿ ಮಾಡಿ ಈ ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ.